ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Seema rekha chavan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. K A S, V A, P D O, group C, T E T ಹಾಗೂ ಇನ್ನಿತರ ಅನೇಕ ನೋಟಿಫಿಕೇಷನ್ ಈಗಾಗಲೇ ಆಗಿವೆ ಸ್ನೇಹಿತರೆ. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭರದಿಂದ ತಯಾರಿ ನಡೆಸ್ತಿರುವ ಸ್ಪರ್ಧಾರ್ಥಿಗಳು ನೀವು ಎಷ್ಟು ಓದಿದ್ದೀರಾ, ಓದಿದ್ದು ಎಷ್ಟು ನೆನಪಿದೆ ಎಂಬುದನ್ನು ತಿಳಿದುಕೊಳ್ಳಲು ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗುವಂತಹ ಕೆಲವೊಂದಿಷ್ಟು ಇಂಪಾರ್ಟೆಂಟ್ಸ್ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ಪರ್ಧಾರ್ಥಿಗಳೇ. ಹಾಗಾದರೆ ಪ್ರಶ್ನೆಗಳನ್ನು ಗಮನಿಸೋಣ ಬನ್ನಿ. ಮೊದಲನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬೆಳಗಾವಿ ಅಧಿವೇಶನ ನಡೆದದ್ದು ಯಾವಾಗ ನಡೆದಿದೆ ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ನೂರ ಇಪ್ಪತ್ತಾರು, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಹತ್ತೊಂಬತ್ತು ನೂರ ಮೂವತ್ತೆರಡು, ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಅದಕ್ಕೆ ಉತ್ತರ ಎರಡನೇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಫ್ರೆಂಡ್ಸ್. ಗಾಂಧೀಜಿಯವರ ಅಧ್ಯಕ್ಷರಾದ ಹಾಗೂ ಕರ್ನಾಟಕದಲ್ಲಿ ಆದಂತಹ ಏಕೈಕ ಅಧಿವೇಶನ ಇದಾಗಿದೆ ಸ್ನೇಹಿತರೆ. ಈ ಒಂದು ಅಧಿವೇಶನದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಜನರು ಭಾಗವಹಿಸಿದ್ರು ಅಂತೇಳಿ ತಿಳಿಬರುತ್ತೆ. ಈ ಒಂದು ಅಧಿವೇಶನದ ಸ್ವಾಗತ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಗಂಗಾಧರ್ ರಾವ್ ದೇಶಪಾಂಡೆರವರು ಹಾಗೂ ಈ ಒಂದು ಅಧಿವೇಶನದಲ್ಲಿ ಸ್ವಾಗತ ಗೀತೆಯನ್ನು ಹಾಡಿದವರು ಗಂಗೂಬಾಯಿ ಹಾನಗಲ್ರವರು. ಈ ಅಧಿವೇಶನದಲ್ಲಿ ಭಾಗವಹಿಸಿದವರು ಯಾರ್ಯಾರು ಅಂತಂದರೆ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು, ಮದನ್ ಮೋಹನ್ ಮಾಳವೀಯರವರು, ಮೌಲಾನಾ ಆಜಾದ್ರವರು, ಆಮೇಲೆ ರಾಜೇಂದ್ರ ಪ್ರಸಾದ್ರವರು, ರಾಜಾಜಿರವರು, ಅಲಿ ಸಹೋದರರು ಎಲ್ಲರೂ ಕೂಡ ಈ ಒಂದು ಅಧಿವೇಶನದಲ್ಲಿ ಭಾಗವಹಿಸಿದರು ಸ್ನೇಹಿತರೆ. ಎರಡನೇ ಪ್ರಶ್ನೆ ಸ್ನೇಹಿತರೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವಂತಹ ಸತ್ಯಾಗ್ರಹ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಅಂಕೋಲ, ಎರಡು ಶಿವಪುರ, ಮೂರು ವಿದುರಾಶ್ವತ್ಥ, ನಾಲ್ಕು ಈಸೂರು. ಅದಕ್ಕೆ ಉತ್ತರ ಸ್ನೇಹಿತರೆ ಆಪ್ಷನ್ ಮೂರು ವಿದುರಾಶ್ವತ್ಥ. ಹಿಂದೂಸ್ತಾನಿ ಸೇವಾದಳದ ಸ್ಥಾಪಕ ಯಾರು ಅಂತ ಕೇಳಿದರೆ ಸ್ನೇಹಿತರೆ, ಒಂದನೇದು ವೀರಪ್ಪ ವಾಲಿ, ಎರಡನೇದು ನಾರಾಯಣ್ ಸುಬ್ಬರಾವ್ ಹರ್ಡೇಕರ್, ಮೂರನೇದು ಗಂಗಾಧರ್ ರಾವ್ ದೇಶಪಾಂಡೆ, ನಾಲ್ಕನೇದು Karnad Sadashivarao. Answer B is correct ಸ್ನೇಹಿತರೆ, ನಾರಾಯಣ್ ಸುಬ್ರಾವ್ ಹರ್ಡೇಕರ್. ನಾಲ್ಕನೇ ಪ್ರಶ್ನೆ ಸ್ನೇಹಿತರೆ, ಹದಿನೆಂಟುನೂರ ಐವತ್ತೇಳರ ಮುಂಡರಗಿಯಲ್ಲಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ದಂಗೆ ನೇತೃತ್ವವನ್ನು ವಹಿಸಿದವರು ಯಾರು ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಆಪ್ಷನ್ ಫೋರ್ is correct, ಭೀಮರಾವ್ರವರು ಸಶಸ್ತ್ರ ಹೋರಾಟದ ನೇತೃತ್ವವನ್ನು ವಹಿಸಿದವರು. ಐದನೇ ಪ್ರಶ್ನೆ ಸ್ನೇಹಿತರೆ, ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದಂತಹ ವರ್ಷ ಯಾವುದಂತ ಕೇಳಿದರೆ ಹತ್ತೊಂಬತ್ತು ನೂರ ಹನ್ನೆರಡು, ಹತ್ತೊಂಬತ್ತು ನೂರ ಹದಿನಾಲ್ಕು, ಹತ್ತೊಂಬತ್ತು ನೂರ ಹದಿನಾರು, ಹತ್ತೊಂಬತ್ತು ನೂರ ಹದಿನೆಂಟು. ಆನ್ಸರ್ is ಹತ್ತೊಂಬತ್ತು ನೂರ ಹದಿನಾರು ಕರೆಕ್ಟು ಸ್ನೇಹಿತರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಕೃಷ್ಣರಾಜಸಾಗರದಲ್ಲಿ ಬೃಂದಾವನ ಉದ್ಯಾನವನವನ್ನು ನಿರ್ಮಿಸಿದ ಮೈಸೂರು ದಿವಾನರು ಯಾರಂತ ಕೇಳಿದರೆ M Visvesvaraya, Kantharaj Arasu, Diwan Banerjee, Mirza Ismail. Answer is four correct ಸ್ನೇಹಿತರೆ, ಮಿರ್ಜಾ ಇಸ್ಮಾಯಿಲ್ರವರು ಕರೆಕ್ಟ್ ಆದಂಥ ಉತ್ತರ.
ಮುಂದಿನ ಪ್ರಶ್ನೆ ಸ್ನೇಹಿತರೆ, ನವರಾತ್ರಿ ಸಂಪ್ರದಾಯವನ್ನು ಪ್ರಾರಂಭಿಸಿದಂತಹ ಮೈಸೂರು ಅರಸರು ಯಾರಂತ ಕೇಳಿದರೆ, ಒಂದು ರಾಜ ಒಡೆಯರ್, ಕಂಠೀರವ ನರಸರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್, ದೊಡ್ಡ Devaraja Wadiyar. Answer A is correct, ಒಂದು ಕರೆಕ್ಟ್ ಸ್ನೇಹಿತರೆ. ರಾಜ ಒಡೆಯರ್ ಅವರು ನವರಾತ್ರಿ ಸಂಪ್ರದಾಯವನ್ನು ಪ್ರಾರಂಭಿಸ್ತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬಸವೇಶ್ವರರವರು ಪ್ರತಿಪಾದಿಸಿದಂತಹ ತತ್ವಶಾಸ್ತ್ರ ಯಾವುದು, ಅವರ ಸಿದ್ಧಾಂತ ಯಾವುದಂತ ಕೇಳಿದರೆ ಆಪ್ಷನ್ ಫೋರ್ is Shakti Vishishtadvaita correct ಸ್ನೇಹಿತರೆ. ಒಂಬತ್ತನೇ ಪ್ರಶ್ನೆ ಸ್ನೇಹಿತರೆ, ಡ್ಯಾಶ್ ಆಡಳಿತದಲ್ಲಿ ಪಂಚಪ್ರಧಾನರು ಎಂಬ ಮಂತ್ರಿಗಳ ಪರಿಷತ್ತು ಹೊಂದಿದ್ದರು. ಒಂದು ದ್ವಾರಸಮುದ್ರದ ಹೊಯ್ಸಳರು, ಮಾನ್ಯಖೇಟದ ರಾಷ್ಟ್ರಕೂಟರು, ವಿಜಯನಗರದ ರಾಯರು, ನಾಲ್ಕನೇದು ಮೈಸೂರಿನ ಒಡೆಯರು. ಆನ್ಸರ್ ಎ is correct ಸ್ನೇಹಿತರೆ. ದ್ವಾರಸಮುದ್ರದ ಹೊಯ್ಸಳರ ಕಾಲದಲ್ಲಿ ಪಂಚಪ್ರಧಾನರು ಎಂಬ ಮಂತ್ರಿಗಳ ಪರಿಷತ್ತನ್ನು ಹೊಂದಿತ್ತು ಸ್ನೇಹಿತರೆ. ಹತ್ತನೇ ಪ್ರಶ್ನೆ ಸ್ನೇಹಿತರೆ, ಎಲ್ಲೋರಾದ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ಯಾರ ಆಳ್ವಿಕೆಯ ಅವಧಿಯಲ್ಲಿ ನಿರ್ಮಿಸಲಾಗಿದೆ? ಒಂದು ಅಮೋಘವರ್ಷ ನೃಪತುಂಗ, ಎರಡನೇದು ಮಂಗಳೇಶ, ಮೂರನೇದು ಒಂದನೆಯ ಕೃಷ್ಣ, ನಾಲ್ಕನೇದು ಇಮ್ಮಡಿಯ ಪುಲಕೇಶಿ. ಆನ್ಸರ್ is ಒಂದನೆಯ ಕೃಷ್ಣನ ಕಾಲದಲ್ಲಿ ಎಲ್ಲೋರ ಏಕಶಿಲಾ ದೇವಾಲಯವನ್ನು ಕಟ್ಟಿಸಲಾಗಿದೆ ಸ್ನೇಹಿತರೆ. ಇವತ್ತಿನ ಹತ್ತು ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯವಾದವು ಸ್ನೇಹಿತರೆ. ನಿಮಗೆ ಕೇವಲ ಪ್ರಶ್ನೆಗಳು ಹಾಗೂ ಉತ್ತರ ಬೇಕೇ ಅಥವಾ ಪ್ರಶ್ನೆಗೆ ಸಂಬಂಧಿಸಿದಂಥ ಇನ್ಫಾರ್ಮೇಷನ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ರೀತಿಯ ಪ್ರಶ್ನೆಗಳ ಸರಣಿಯನ್ನು ಇನ್ನು ಮುಂದೆ ದಿನಾಲು ಮಾಡುತ್ತೇನೆ. ಇದು ನಿಮ್ಮ ಓದನ್ನು ಇನ್ನೂ ಗಟ್ಟಿಗೊಳಿಸುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ವಿಡಿಯೋ ಮಿಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ನಾಳಿನ ಕ್ಲಾಸಲ್ಲಿ ಸಿಗೋಣ ಸ್ನೇಹಿತರೆ. Thank you thank you for watching.